ಇದ್ದೇವೆ ಅಂತ ನಾವು ಯಾವ ಅರ್ಥದಲ್ಲಿ ಹೇಳಿದ್ದೀವಿ ಅಂದರೆ, ನೀವು ಗಾದೆ ಮಾತು ನೆನಪು ಮಾಡ್ಕೊಳ್ಳಿ. ಅಳಿಲು ಸೇವೆ ಮರಳು ಭಕ್ತಿ. ಕೇಳಿದ್ರಲ್ವಾ? ಏನು ಕತೆ ಅದು? ಶ್ರೀರಾಮಚಂದ್ರ ಶ್ರೀಲಂಕೆಗೆ ದಾಳಿ ಇಡುವಾಗ ವಾನರ ಸೇನೆ ಸೇತುವೆಯನ್ನು ಕಲ್ಲು ಜೋಡಿಸಿ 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 ಸೇತುವೆ ಕಟ್ತಾ ಇದ್ರು ಅಂತ. ಆಗ ಸಣ್ಣ ಒಂದು ಅಳಿಲು ಒಂದೊಂದೇ ಮರಳು ಹರಳನ್ನು ತಂದು ತಂದು ಆ ಸೇತುವೆಗೆ ಕಟ್ಟಲಿಕ್ಕೆ ಅದು ನೆರವಾಗ್ತಾ ಇತ್ತು. ಹೀಗಾಗಿ ನೀವು ಈ ಹಳೆ ಮಳಲಿ ಮತ್ತು ಹೊಸ ಮಳಲಿಲಿರೋದೆಲ್ಲ ನೀವೆಲ್ಲ ಸಣ್ಣ ಸಣ್ಣ ಅಳಿಲುಗಳಿದ್ದಾಗೆ ಅಂತ ನಮಗೆ ಕಾಣಿಸ್ತಾ ಇದ್ದಾವೆ ಅಂತ ಹೇಳಿದರು. ನಿಮ್ಮೂರ ಹೆಸರೇ ಮಳಲಿ. ಹೀಗಾಗಿ ಈ ದೇವಸ್ಥಾನಕ್ಕೆ ಅಳಿಲು ಸೇವೆ, ನಿಮ್ಮ ನದಿಯಲ್ಲಿರ್ತಕ್ಕಂಥ ಮರಳು ಭಕ್ತಿ ಇಲ್ಲಿ ಬಂದಿರೋದು. ಹೌದಾ ಇಲ್ಲ? ನೀವು ಕೊಟ್ಟಿರುವ ಕಾಣಿಕೆಗಿಂತ ನೀವು ಮರಳು ಕೊಟ್ಟಿರೋ ಕಾಣಿಕೆನೇ ಜಾಸ್ತಿ ಈ ದೇವಸ್ಥಾನ ಕಟ್ಟೋದ್ರಲ್ಲಿ ಅಂತ ಹಿನ್ನೆಲೆ ಹೇಳ್ತಾ ಇದ್ದೀವಿ. ಯಾವ ಸರ್ಕಾರಕ್ಕೂ ನೀವು ಕಂಪ್ಲೇಂಟ್ ಕೊಟ್ಟಂಗೆ ಅದು ತುಂಬ ಸಂತಸದ ಒಂದು ಸಂಗತಿ. ಈ ದೇವಸ್ಥಾನ ನಿರ್ಮಾಣ ಮಾಡೋದ್ರ ಬಗ್ಗೆ ಕೆಲವು ವಿಚಾರವಂತರು ಬಹಳ ತಕರಾರು ಮಾಡ್ತಾರೆ. ನಿಮ್ಮ ಗಮನಕ್ಕೆ ಬಂದಿರ್ಬೋದು, ಬಹಳ ತಕರಾರು ಮಾಡ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋ ಗೊಂದಲ ನಿಮ್ಮ ಮನಸ್ಸಿನಲ್ಲಿ ಉಂಟಾಗಿರ್ಬೋದು. ಈ ಎದುರಿಗಿರ್ತಕ್ಕಂಥ ಗಣಪತಿ, ಗಣಪತಿ ಬಗ್ಗೆಯೂ ಇತ್ತೀಚೆಗೆ ತುಂಬ ವಿವಾದಗಳು ಉಂಟಾದವು, ಆಗಿದಾವಲ್ಲ ಸಾಕಷ್ಟು. ಯಾವುದು ಸರಿ ಯಾವುದು ತಪ್ಪು? ಬಹಳ ಹಿಂದೆ ನಾವು ಪಟ್ಟಕ್ಕೆ ಬಂದ ಒಂದು ವರ್ಷದಲ್ಲಿ 1980ನೇ ಇಸ್ವಿಯಲ್ಲಿ ಅಂತ ಕಾಣುತ್ತೆ, ದಾವಣಗೆರೆ ಸಮೀಪದಲ್ಲಿ ಒಂದು ಆನೆಕೊಂಡ ಅಂತ ಹೇಳಿ ಒಂದು ಹಳ್ಳಿ ಇದೆ. ಯಾರಾದರೂ ಸಂಬಂಧಿಕರು ಇರ್ಬೋದೇನೋ ಇಲ್ಲಿ, ಇಲ್ಲಿದ್ದಾರಲ್ಲ ಆನೆಕೊಂಡ. 1980ನೇ ಇಸ್ವಿಯಲ್ಲಿ ಹೇಳ್ತಿದ್ರು, ಇವತ್ತಿಂದ ಅಲ್ಲ. ಎಷ್ಟು ವರ್ಷ ಆಯ್ತು ಇಲ್ಲಿಗೆ? 43 ವರ್ಷ ಆಯಿತು. ಪಟ್ಟಕ್ಕೆ ಬಂದ ಹೊಸದ್ರಲ್ಲಿ ಅಲ್ಲಿಯ ಭಕ್ತಾದಿಗಳು ನಮ್ಮನ್ನು ಅಲ್ಲಿ ಇಂಥ ಒಂದು ದೇವಸ್ಥಾನಕ್ಕೆ ಆಹ್ವಾನ ಮಾಡಲಿಕ್ಕೆ ಬಂದಿದ್ರು. ನಾವು ಒಪ್ಕೊಂಡಿದ್ವಿ. ಆ ದೇವಸ್ಥಾನದ ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಮಠಕ್ಕೆ ಬಂದ ಮೇಲೆ, ಅವಾಗೆಲ್ಲ ಈ ಮೊಬೈಲು ಇವೆಲ್ಲ ಇದ್ದಿಲ್ಲ. ಒಂದು ರಿಜಿಸ್ಟರ್ಡ್ ಪೋಸ್ಟ್ ಬಂತು ದಾವಣಗೆರೆಯಿಂದ, ಬಸವೇಶ್ವರ ಬಳಗ ಅಂತ ಹೇಳಿ. ಅವ್ರೇನು ಬರೆದಿದ್ರು ಅಂತಂದರೆ, ನಾವು ಬಸವಣ್ಣವರ ತತ್ವದ ಪ್ರತಿಪಾದಕರಾಗಿ ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನು ದೇಶ ವಿಶೇಷಗಳಲ್ಲಿ ಪ್ರಚಾರ ಮಾಡ್ತಾ ಇರ್ತಕ್ಕಂಥ ಬಸವ ತತ್ವ ಪ್ರೇಮಿಗಳಾಗಿ ನೀವು ಹೇಗೆ ಈ ದೇವಸ್ಥಾನದ ಕಾರ್ಯಕ್ರಮಕ್ಕೆ ನವಗ್ರಹ ಪ್ರತಿಷ್ಠಾಪನೆಗೆ ಹೋದ್ರಿ? ಈ ಪತ್ರ ತಲುಪಿದ 3 ದಿನಗಳಲ್ಲಿ ಉತ್ತರ ಕೊಡಬೇಕು ಅಂತ ಒಂದು ರೀತಿ ಲಾಯರ್ ನೋಟಿಸ್ ಥರ ಬರೀತು. ನಾವೊಂದು ಸಿಂಪಲಾಗಿ ಒಂದು ಕಾರ್ಡ್ ಬರೆದು ಹಾಕಿದ್ವಿ, ನಿಮ್ಮ ಪತ್ರ ತಲುಪಿದೆ, ನಮ್ಮನ್ನು ಆಹ್ವಾನ ಮಾಡಲಿಕ್ಕೆ ಬಂದಿದ್ದರು ಆನೆಕೊಂಡ ಊರಿನ ಯುವಕರು. ನಮ್ಮ ಯುವಕರು ಊರು ಮುಂದೆ ಇರತಕ್ಕಂಥ ಗುಡಿಸ್ಲಿಗೆ ಹೋಗೋ ಬದಲು ಊರು ಮಧ್ಯೆ ಇರತಕ್ಕಂಥ ಗುಡಿಗೆ ಹೋಗೋದು ಭಾಳ ಲೇಸು ಅಂತ ಅನಿಸ್ತು, ಅದಕ್ಕೆ ನಾವು ಹೋದ್ವಿ ಅಂತ ಬಂದ್ವಿ. ಏನರ್ಥ ಮಾಡ್ಕೊಂಡ್ರಿ? ಅರ್ಥ ಆಯ್ತಾ? ಊರು ಮುಂದೆ ಗುಡಿಸ್ಲಿಕ್ಕೆ ಹೋಗೋದು ಅಂದ್ರೆ ಏನು? ಗುಂಡು ಹಾಕೋದು ಅಂತ. ಗುಂಡು ಹಾಕೋದಕ್ಕಿಂತ ಗುಡಿಗೆ ಹೋಗೋದು ಒಳ್ಳೆಯದು, ಅದಕ್ಕೆ ನಾವು ಹೋದ್ವಿ ಅಂತ ಬಂದ್ವಿ. ಮತ್ತು ತಿರುಗಿ ಅವರಿಂದ ಏನೂ ಉತ್ತರ ಬರಲಿಲ್ಲ. ಮುಖ್ಯವಾಗಿ ಬೇಕಾಗಿರೋದು ಶ್ರೀಗಳು ಈ ತಾನು ಹೇಳಿದ ಹಾಗೆ ಮುಖ್ಯವಾದ್ದೇನು ಅಂದರೆ ಭಕ್ತಿ. ಭಕ್ತಿ ಮುಖ್ಯನೇ ಹೊರತು ಯಾವ ದೇವರ ಪೂಜೆ ಮಾಡಿದೆ, ದೇವರ ವಿಗ್ರಹ ಯಾವುದು ಏನು, ಅದು ಅವರವರ ಭಕ್ತಿಗಿನ್ ಅವರವರ ಒಂದು ಬರುತ್ತೆ. ಅವರವರಿಗೆಲ್ಲ ದೇವ ನೀನು ಒಬ್ಬನೇ. ನೀನು ಗಣಪತಿ ಪೂಜೆ ಮಾಡ್ತೀಯೋ, ನಂದಿ ಪೂಜೆ ಮಾಡ್ತೀಯೋ, ಬಸವಣ್ಣನ ಪೂಜೆ ಮಾಡ್ತೀಯೋ, ವಿಷ್ಣು ಪೂಜೆ ಮಾಡ್ತೀಯೋ, ಅದ್ರ ಹಿಂದೆ ಇರತಕ್ಕಂಥ ಭಾವನೆಗಳು ಬಹಳ ಮುಖ್ಯ. ಭಕ್ತಿಗೂ ಮತ್ತು ಪ್ರೀತಿಗೂ ಹತ್ತಿರದ ಸಂಬಂಧ ಇದೆ. ಭಕ್ತಿ ಏನು ಅಂತಂದರೆ ಒಳ ಹೋಗಿ ದೇವರಿಗೆ ನಮಸ್ಕಾರ ಮಾಡಿಬಿಟ್ರೆ ಭಕ್ತಿ ಆಗಲ್ಲ. ಪ್ರೀತಿ, ಭಕ್ತಿ. ಪ್ರೀತಿ ಅಂದರೆ ಏನು, ಭಕ್ತಿ ಅಂದರೆ ಏನು? ನೀವು ಪ್ರೀತಿಯನ್ನು ಅರ್ಥ ಮಾಡಿಕೊಂಡ್ರೆ ಭಕ್ತಿಯನ್ನು ಅರ್ಥ ಮಾಡ್ಕೊಳ್ಳೋಕೆ ಬರುತ್ತೆ. ಪ್ರೀತಿ ಅಂದರೆ ಏನಪ್ಪ? ಗಂಡ ಹೆಂಡತಿಯನ್ನು ಪ್ರೀತಿಸೋದು, ಹೆಂಡತಿ ಗಂಡನನ್ನು ಪ್ರೀತಿಸೋದು, ತಂದೆ ತಾಯಿಗಳು ಮಕ್ಕಳನ್ನು ಪ್ರೀತಿಸೋದು. ಹೇಗೆ ಡಿಫೈನ್ ಮಾಡ್ತೀವಿ ಪ್ರೀತಿನ? ಅದು ಹೇಳಕ್ಕೆ ಬರಲ್ಲ, ಬರುತ್ತೆ ಹೇಳಲಿಕ್ಕೆ?
ಅವರವರ ಭಾವನೆಗಳು. ತನ್ನ ಹೆಂಡತಿಯ ಮೇಲಿನ ಪ್ರೀತಿ ಇತ್ತು ಅಂದರೆ ಹೊನ್ನಾಳಿಗೆ ಹೋದನು, ಶಿವಮೊಗ್ಗಕ್ಕೆ ಹೋದನು, ಬರುವಾಗ ಏನಾದರೂ ಹೆಂಡತಿಗೆ ಪ್ರಿಯವಾದಂಥ ಒಂದು ವಸ್ತುವನ್ನು ತರ್ತಾನೆ. ಮಲ್ಲಿಗೆ ಹೂ ತರ್ಬೋದು, ಇನ್ನೇನೋ ಆಭರಣ ತರ್ಬೋದಲ್ಲ, ಅದು ಪ್ರೀತಿಯ ದ್ಯೋತಕ. ಅದನ್ನು ಶಬ್ದಗಳಲ್ಲಿ ವಿವರಿಸ್ಲಿಕ್ಕೆ ಬರಲ್ಲ. ಬಸವಣ್ಣವರು ಒಂದು ಕಡೆ ಬಹಳ ಚೆನ್ನಾಗಿ ಹೇಳ್ತಾರೆ, ಶ್ರೀಮಂತರು ಯಾರು, ಬಡವರು ಯಾರು? ಅವ್ರು ಹೇಳ್ತಾರೆ, ಭಕ್ತಿ ಇಲ್ಲದ ಬಡವ ನಾನಯ್ಯ ಅಂತಾರೆ ಬಸವಣ್ಣವರು. ಭಕ್ತಿ ಇಲ್ಲದ ಬಡವ ನಾನು ಅಂತ ಹೇಳ್ತಾರೆ. ಅದೇ ಶಬ್ದ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ ಅನ್ನೋದಿದೆಯಲ್ಲ, ಅಲ್ಲಿದೆ ಅದು. ಭಕ್ತಿ ಇಲ್ಲದ ಬಡವ ನಾನಯ್ಯ ಅನ್ನೋ ವಚನದಲ್ಲಿ ಬಳಸಿರ್ತಕ್ಕಂಥ ಬಡವ ಅನ್ನೋ ಶಬ್ದಕ್ಕೂ ಇದಕ್ಕೂ ಬಹಳ ಹತ್ತಿರ ಇದೆ. ಉಳ್ಳವರು ಶಿವಾಲಯ ಮಾಡುವರು, ದುಡ್ಡಿರ್ತಕ್ಕಂಥವ್ರು ದೇವಸ್ಥಾನ ಕಟ್ತಾರೆ. ಸೊ ಮಳಲಿ ನೀವೆಲ್ಲ ಭಾಳ ಶ್ರೀಮಂತರು ಅಂತ ಬಸವಣ್ಣವ್ರು ನಿಮಗೆ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ, ದೊಡ್ಡ ದೇವಸ್ಥಾನ ಕಟ್ಟಿದ್ದೀರಿ, ನಾನೇನು ಮಾಡ್ಲಪ್ಪ ಬಡವ. ಬಸವಣ್ಣ ಆಗಿನ ಕಾಲದಲ್ಲಿ ಬಿಜ್ಜಳನ ರಾಜ್ಯಭಾರ ಮಾಡುವಾಗ ಪ್ರಧಾನಮಂತ್ರಿ ಆಗಿದ್ದ. ಬಡವ ಅನ್ನಕ್ಕಾಗುತ್ತಾ? ಬಡವರು ಅನ್ನಕ್ಕಾಗುತ್ತಾ? ಬಡವ ಅಂತಂದರೆ ಯಾರಿಗೆ ಭಕ್ತಿ ಇಲ್ವೋ ಅವನು ಬಡವ, ಯಾರಿಗೆ ಭಕ್ತಿ ಇದೆಯೋ ಅವನು ಶ್ರೀಮಂತ. ಬಡವ ಬಲ್ಲೆದಾರ ನಾವು ಇವತ್ತು ಹಣಕಾಸಿನ ಮೇಲೆ, ದುಡ್ಡಿನ ಮೇಲೆ ಅಳಿತಾ ಇದ್ದೀವಿ. ದೊಡ್ಡ ದೊಡ್ಡ ಮನೆ ಕಟ್ಟಿದ್ರೆ, ದೊಡ್ಡ ದೊಡ್ಡ ಕಾರು ಬಂಗ್ಲೆ ಇಟ್ಕೊಂಡಿದ್ರೆ ಅವನು ಶ್ರೀಮಂತ ಅಂತ ಕರಿತೀವಿ. ಆದರೆ ಬಸವಣ್ಣನ ದೃಷ್ಟಿಯಲ್ಲಿ ಅವರೆಲ್ಲ ಶ್ರೀಮಂತ. ಭಕ್ತಿಯಲ್ಲಿ ಯಾರು ಹೃದಯ ಸಂಪನ್ನರಿದ್ದಾರೆ, ಭಕ್ತಿ ಸಂಪನ್ನರು, ಅವರು ಶ್ರೀಮಂತರು, ಅವನು ಬಡವ ಅಂತ. ಸೊ ಪ್ರೀತಿ ಅನ್ನೋದಿದೆಯಲ್ಲ, ಅದು ಕೌಟುಂಬಿಕ ಜೀವನದಲ್ಲಿ ಇರ್ತಕ್ಕಂಥ ಭಾವನಾತ್ಮಕ ಸಂಬಂಧ. ಕೌಟುಂಬಿಕ ಜೀವನದಲ್ಲಿ ನನ್ನ ಹೆಂಡತಿಯ ಮೇಲೆ ನಿನಗೇನು ಪ್ರೀತಿ ಇದೆಯೋ, ಗಂಡನ ಮೇಲೆ ಏನು ಪ್ರೀತಿ ಇದೆಯೋ, ಮಕ್ಕಳ ಮೇಲೆ ಏನು ಪ್ರೀತಿ ಇದೆಯೋ, ಅದನ್ನು ಒಂದು ಒಳ್ಳೆಯ ಒಂದು ಘಟನೆ ಮುಖಾಂತರ ನಾವು ನಿಮಗೆ ವಿವರಿಸಲಿಕ್ಕೆ ಬಯಸ್ತೇವೆ.
ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅನಾರೋಗ್ಯಕ್ಕೊಳಗಾದಾಗ ಅವರು ಒಂದು ಆಸ್ಪತ್ರೆ ಸೇರ್ತಾರೆ. ಎಲ್ಲಿ? ಪೂನಾ ಆಸ್ಪತ್ರೆ. ಪೂನಾ ಆಸ್ಪತ್ರೆಗೆ ಸೇರಿದಾಗ ಅಲ್ಲಿಯ ದಾದಿ ಏನಿರ್ತಾರೆ, ನರ್ಸ್, ಆ ನರ್ಸು ಒಂದು ಆಸ್ಪತ್ರೆಯಲ್ಲಿ ನಡೆದಂಥ ಒಂದು ಘಟನೆಯನ್ನು ಗಾಂಧೀಜಿಗೆ ವಿವರಿಸ್ತಾಳೆ. ಏನದು ಘಟನೆ ಅಂದರೆ, ಕೆಲವು ದಿನಗಳ ಹಿಂದೆ ಆಸ್ಪತ್ರೆಗೆ ಒಬ್ಬ ತುಂಬ ತುಂಬ ಗರ್ಭಿಣಿ ಬಂದಿದ್ಲು. ಸಹಜವಾಗಿ ಪ್ರಸವ ಆಗೋಂಗಿರಲಿಲ್ಲ, ಆಪರೇಷನ್ ಮಾಡಬೇಕಾಗಿತ್ತು. ಆಗಿನ ಕಾಲದಲ್ಲಿ ಈಗಿದ್ದ ಹಾಗೆ ಇದೇನು ಅನಸ್ತೇಷಿಯಾ ಅಂತ ಇರಲಿಲ್ಲ. ಒಂದು ಕ್ಲೋರೋಫಾರಮ್ ಅಂತ ಕೊಟ್ಟು ಪ್ರಜ್ಞೆ ತಪ್ಪಿಸ್ತಾ ಇದ್ರು ಅರವಳಿಕೆ. ಅದಕ್ಕೆ ಸೈನ್ ಮಾಡ್ಬೇಕು ಆ ತಾಯಿ, ಆ ಮಹಿಳೆ ಕೇಳ್ತಾಳೆ, ಇದು ಯಾಕೆ ಕೊಡ್ತೀರಿ ನನಗೆ ಅಂತ. ನೋಡಮ್ಮ, ಆಪರೇಷನ್ ಮಾಡುವಾಗ ತುಂಬ ನೋವಾಗುತ್ತೆ, ಅದು ತಡ್ಕೊಳಕ್ಕಾಗಲ್ಲ ನೀನು, ಅದಕ್ಕೆ ಇದನ್ನು ಕೊಡ್ತಾ ಇದ್ದಾರೆ. ಆಕೆ ಒಪ್ಪಲ್ಲ, ಹಳ್ಳಿ ಹಳ್ಳಿ ಹೆಣ್ಮಗಳಾಕೆ ಒಪ್ಪಲ್ಲ. ಆಕೆ ಏನು ತಿಳ್ಕೊಳ್ತಾರೆ, ನನ್ನ ಬದುಕಿಸೋ ಸಲುವಾಗಿ ನನ್ನ ಹೊಟ್ಟೆಯಲ್ಲಿರ್ತಕ್ಕಂಥ ಮಗುವನ್ನು ಇವರು ಸಾಯಿಸ್ತಾರೆ ಅಂತ ಆಕೆ ತಪ್ಪು ತಿಳ್ಕೊಂಡಿರ್ತಾರೆ. ನೀವು ಹಾಗೆ ಮಾಡಿ ಆಪರೇಷನ್ ಅಂತ ಹೇಳ್ತಾರೆ, ಸೈನ್ ಮಾಡಲ್ಲ ಆಕೆ. ಇಲ್ಲಮ್ಮ, ನಿನಗೂ ಏನು ತೊಂದರೆ ಇಲ್ಲ, ನಿನ್ನ ಮಗುಗೂ ಏನು ತೊಂದರೆ ಇಲ್ಲ ಅಂದರೆ ಒಪ್ಪಲ್ಲ. ಅನಿವಾರ್ಯವಾಗಿ ಯಾಕೆ ಸೈನ್ ಮಾಡದೇ ಇರೋದ್ರಿಂದ ವೈದ್ಯರು ಅರವಳಿಕೆ ಕೊಡದ ಹಾಗೇನೆ ಆಪರೇಷನ್ ಮಾಡ್ತಾರೆ. ತಾಯಿನೂ ಬದುಕ್ತಾಳೆ, ಮಗುನೂ ಬದುಕ್ತಾಳೆ. ಈಗ ಪ್ರಶ್ನೆ, ಗಾಂಧೀಜಿಗೆ ಪ್ರಶ್ನೆ ಹುಟ್ಟುತ್ತೆ, ಆ ಅರವಳಿಕೆ ಕೊಡದ ಹಾಗೆ ಆ ತಾಯಿತನದ ನೋವನ್ನು ಆ ಮಹಿಳೆ ಹೇಗೆ ಸಹಿಸ್ತಾಳೆ? ಕಾಲಲ್ಲಿ ಒಂದು ಮುಳ್ಳು ನೆಟ್ಟರೆ ಎಷ್ಟು ನೋವಾಗುತ್ತೆ. ಅಂಥದ್ದು ಆಪರೇಷನ್ ಮಾಡಿ ಮಗು ಹೊರತರುವಾಗ ಅದು ಅರವಳಿಕೆ ಕೊಡದಂಗೆ ಆ ಮಹಿಳೆ ಹೆಂಗೆ ಸಹಿಸ್ಕೊಂಡಿರ್ಬೋದು ಅನ್ನೋದಕ್ಕೆ ಗಾಂಧೀಜಿ ಒಂದು ಲೇಖನದಲ್ಲಿ ಬರೀತಾರೆ. The only chloroform that lady had was her love for the love for the baby, for the sake of whom no suffering was too great on this earth. ಹೊಟ್ಟೆಯಲ್ಲಿರ್ತಕ್ಕಂಥ ಮಗು ಏನಿದೆ, ಮಗುವಿನ ಮೇಲಿನ ಪ್ರೀತಿ ಏನಿದೆ, ತಾಯಿಯ ಪ್ರೀತಿ, ಆ ತಾಯಿಯ ಪ್ರೀತಿಯೇ ಆಕೆಗೆ ಕ್ಲೋರೋಫಾರಮ್ ಆಗಿ ಆ ನೋವನ್ನು ಸಹಿಸಿಕೊಳ್ತಕ್ಕಂಥ ಶಕ್ತಿಯನ್ನು ಕೊಡ್ತು ಅಂತ ಗಾಂಧೀಜಿ ಬರೀತಾರೆ. ಅದು ಪ್ರೀತಿ, ಮಾತೃವಾತ್ಸಲ್ಯ.
ಇದು ಶಬ್ದಗಳಲ್ಲಿ ಹೇಳೋಕ್ಕಾಗಲ್ಲ, ಒಂದು ಘಟನೆಯ ನಿರೂಪಣೆಯಿಂದ ಹೇಳಬಹುದು. ಮೊನ್ನೆ ಇತ್ತೀಚೆಗೆ ನಡೆದಂಥ ಒಂದು ಘಟನೆ ನೀವು ದೂರದರ್ಶನದಲ್ಲಿ ನೋಡಿದರೆ ಇಲ್ಲೋ ಗೊತ್ತಿಲ್ಲ. ಒಬ್ಬ ಮಹಿಳೆ, ವೃದ್ಧ ಮಹಿಳೆ, ಕೇರಳದಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಭಿಕ್ಷೆ ಬೇಡ್ತಾ ಇದ್ಲು, ಕೂತಿದ್ಲು. ಹರಿದ ಮಾಸರು ಸೀರೆ, ಕೆದರಿದ ಕೂದಲು, ಬಹಳ ದುಸ್ಥಿತಿಯಲ್ಲಿದ್ಲು. ಒಬ್ಬ ವಿದ್ಯಾವಂತ ಮಹಿಳೆ ರೈಲ್ ಹತ್ತೋ ಸಂದರ್ಭದಲ್ಲಿ, ಇನ್ನೂ ರೈಲ್ ಸಮಯ ಇತ್ತು, ನೋಡ್ತಾಳೆ, ಪಾಪ ಬಹಳ ಆಕೆಗೆ ಅಯ್ಯೋ ಅನಿಸ್ಬಿಡ್ತ ಆ ಮಹಿಳೆ ನೋಡಿ. ದೂರದರ್ಶನ ನೋಡಿದ್ರೆ ನೀವು ಇತ್ತೀಚೆಗಿಂತದ್ದು ನೋಡಿಲ್ಲ ನೀವು. ಆ ಮಹಿಳೆ ಹತ್ರ ಹೋಗ್ತಾಳೆ ವಿದ್ಯಾವಂತ ಮಹಿಳೆ, ಏನಮ್ಮ ನಿಂಗೆ ತುಂಬ ಹಸಿವಾಗಿದೆಯಾ, ನಾನು ಏನಾದ್ರು ತಂದು ಕೊಡಲ್ಲ ಅಂದರೆ ಏನು ಕೇಳಲ್ಲ ಆಕೆ. ಕೇಳದೇ ಇದ್ದರೂ ಆಕೆಯ ಪರಿಸ್ಥಿತಿಯನ್ನು ನೋಡಿ ಅಲ್ಲೇ ಹತ್ರದಲ್ಲಿ ಒಂದು ಇಡ್ಲಿನೋ ವಡೆನೋ ಚಟ್ನಿನೋ ತಂದು ಆಕೆಗೆ ಉಣಿಸ್ತಾಳೆ. ಅದಾದ್ಮೇಲೆ ಕೇಳ್ತಾ ಹೋಗ್ತಾಳೆ ಆಕೆ ಜೀವನ ವೃತ್ತಾಂತ. ಕೇಳ್ತಾ ಹೋದಾಗ ಆಕೆ ಗಮನಕ್ಕೆ ಬಂದದ್ದು ಅಂತಂದರೆ, ಆ ಮಹಿಳೆ, ವೃದ್ಧ ಮಹಿಳೆ ಭಿಕ್ಷುಕಿ ಅಲ್ಲ. ಒಂದು ಕಾಲದಲ್ಲಿ ಆಕೆ ಒಂದು ದೊಡ್ಡ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾಗಿ ಕೆಲಸ ಮಾಡಿದಳು. ಆಕೆ ಹತ್ರ ಒಂದು ಫೋಟೋ ಇತ್ತು. ಮುಖ್ಯೋಪಾಧ್ಯಾಯಿನಿಯಾಗಿ ಮಕ್ಕಳ ಜೊತೆಯಲ್ಲಿ, ಶಾಲಾ ಮಕ್ಕಳ ಜೊತೆಯಲ್ಲಿ ಕೂತಿದ್ದಂಥ ತೆಗೆಸ್ಕೊಂಡಂಥ ಒಂದು ಫೋಟೋ ಇತ್ತು. ಆ ಫೋಟೋವನ್ನು ಈ ವಿದ್ಯಾವಂತ ಮಹಿಳೆ ಕಾಪಿ ಮಾಡಿಕೊಂಡು ಈಗ ಹಾಕಿರೋ ಸ್ಥಿತಿಯನ್ನು ಫೋಟೋ ತೆಗೆದು ಆಕೆ ಏನು ಮಾಡಿದ್ಲು, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ಲು. ಆಕೆ ಯಾರು ಅಂತಂದರೆ ಶಾಲಾ ಶಿಕ್ಷಕಿ, ರಿಟೈರ್ ಆಗಿದ್ಲು. ಗಂಡ ಮತ್ತು ಮಗ ಇಬ್ಬರು ಆಕೆಯನ್ನು ಹೊರದೂಡಿದ್ರು. ಅಲ್ಲಿ ಭಿಕ್ಷೆ ಬೀಳೋದು, ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಎಷ್ಟೋ ಅಷ್ಟು ಕೂಡಿರ್ತಿರ್ಲಿಲ್ಲ ಆಕೆ. ಈ ಚಿತ್ರವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಅದೇ ಕೇರಳದಲ್ಲಿ ಇದ್ದಂಥ ಒಬ್ಬ IAS ಅಧಿಕಾರಿ ಮಹಿಳೆ ಅದನ್ನು ನೋಡಿ ಕೂಡಲೇ ಅವಳು ಹೋಗಿ ಓಡಿ ಬಂದು ಅದು ಯಾವ ರೈಲ್ವೆ ಸ್ಟೇಷನ್ ಅಂತ ಹುಡುಕೊಂಡು ಬಂದು ಆ ಮಹಿಳೆಯನ್ನು ಕಂಡು ಉದ್ದಕ್ಕೆ ನಮಸ್ಕಾರ ಮಾಡ್ತಾಳೆ.
ನಿನ್ನಿಂದ ನಾನು IAS ಅಧಿಕಾರಿ ಆದಮ್ಮ, ನೀನು ಅವತ್ತು ನನಗೆ ಪಾಠ ಹೇಳದೆ ಹೋಗಿದ್ರೆ ನಾನು ಇವತ್ತು IAS ಅಧಿಕಾರಿ ಆಗ್ತಿದ್ದಿಲ್ಲ ಅಂತ ಉತ್ತಮ ಅಧ್ಯಾಪಕ ನೀನು, ಬಾ ನಾನು ಕರ್ಕೊಂಡು ಹೋಗ್ತೀನಿ ನನ್ನ ಮನೆಗೆ ಅಂದರೆ ಆಕೆ ಬರಲ್ಲ, ಒತ್ತಾಯ ಮಾಡಿ ಕರ್ಕೊಂಡು ಹೋಗ್ತಾರೆ. ಆ ಫೋಟೋ ಏನು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಆಗಿ ವೈರಲ್ ಆಗಿ ಆಕೆ ಕೈ ಕೆಳಗೆ ಓದಿದಂಥ ಪರದೇಶದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಸಹಾಯ ಮಾಡ್ತಾರೆ. ನಮ್ಮ ಅಧ್ಯಾಪಕಿ ಆಕೆ ಒಳ್ಳೆ ಪಾಠ ಮಾಡೋದ್ರಿಂದ ನಾವಿವತ್ತಿಂಥ ದೊಡ್ಡ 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 ಸ್ಥಾನದಲ್ಲಿದ್ದೀರಿ. ಇದು ಗುರುಭಕ್ತಿ. ಗುರುಗಳು ಅಂದರೆ ಬರೀ ಕಾವಿ ತೊಟ್ಟರು ಅಂತ ಅಲ್ಲ, ಪಾಠ ಮಾಡಿದವರು ಅವರು ಗುರುಗಳೇ, ವಿದ್ಯಾ ಬೋಧನೆ ಮಾಡಿದವರು. ಯಾಕೆ ಹೀಗೆ? ಸ್ವಂತ ಗಂಡ ಸ್ವಂತ ಮಗ ಮನೆಯಿಂದ ಹೊರದೂಡ್ತಾರೆ. ಆಕೆ ಓದಿದಂಥ ಮಕ್ಕಳು ಅವ್ರನ್ನ ಎಷ್ಟು ಗೌರವದಿಂದ ಕಾಣ್ತಾರೆ. ಯಾವುದು ಪ್ರೀತಿ ಅಲ್ಲ. ಕೌಟುಂಬ ಜೀವನದ ಪ್ರೀತಿ ಬಹಳ ವೇಳೆ ಅದು ಸ್ವಾರ್ಥದಿಂದ ಕೂಡಿರುತ್ತೆ. ಸ್ವಾರ್ಥದಿಂದ ಕೂಡಿರಬಾರ್ದು. ಯಾವ ತಾಯಿಯೂ ಸಹ ತನ್ನ ಮಗುವನ್ನು ನಾನು ವಯಸ್ಸಾದಾಗ ನನ್ನ ಸೇವೆ ಮಾಡುತ್ತೆ ಮಗು, ನನ್ನ ರಕ್ಷಣೆ ಮಾಡ್ತಾರೆ ಅಂತಲ್ಲ, ನನ್ನ ಮಗುವನ್ನು ಒಂದೇ ಕಾರಣಕ್ಕೆ ತಾಯಿದ್ರು ಪ್ರೀತಿಸ್ತಾರೆ. ಇದು ನಿಜವಾದ ಪ್ರೀತಿ. ಪ್ರೀತಿಯಲ್ಲಿ ಹಲವು ವಿಧಗಳಿದ್ದಾವೆ. ಪತಿ ಪತ್ನಿ ಪ್ರೀತಿ ಬೇರೆ, ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಪ್ರೀತಿ ಬೇರೆ, ತಾಯಿ ಮಗುವಿನ ಪ್ರೀತಿ ಬೇರೆ. ಅತ್ಯಂತ ಮಧುರವಾದಂಥ ಆಳವಾದಂಥ ಪ್ರೀತಿ ಅಂದರೆ ತಾಯಿ ಮಗುವಿಗೆ ತೋರಿಸ್ತಕ್ಕಂಥ ಪ್ರೀತಿ. ಆ ಮಹಿಳೆ IAS ಅಧಿಕಾರಿ ಹೇಳ್ತಾಳೆ, ನನ್ನ ಗಂಡನ ಮೇಲೆ ಮತ್ತು ನಿನ್ನ ಮಗನ ಮೇಲೆ ಕೇಸ್ ಹಾಕ್ಬೋದಮ್ಮ, ನಾನು ಕೇಸ್ ಹಾಕ್ಸ್ತೀನಿ ನಿನ್ನ ಪರವಾಗಿ, ನೀನು ಸೈನ್ ಮಾಡೋದು ಮಾಡಲ್ಲ. ನನಗೆ ಕಾನೂನು ಗೊತ್ತಿದೆ, ನಾನು ಗಂಡನ ಮೇಲೆ ನನ್ನ ಮಗನ ಮೇಲೆ ನಾನು ಕೇಸ್ ಹಾಕಲಿಕ್ಕೆ ನಾನು ಇಷ್ಟಪಡಲ್ಲ ಅಂತಾಳೆ ಆಕೆ ನಿವೃತ್ತ ಶಿಕ್ಷಕಿ. ಈಗ ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ಯಾರ್ಯಾರು ನಿಮ್ಮ ಅಪ್ಪಗಳ ಮೇಲೆ ಹೊನ್ನಾಳಿ ಕೋರ್ಟ್ನ ಕೇಸ್ ಹಾಕಿದರೆ ಆತ್ಮಾವಲೋಕನ ಮಾಡಬೇಕು. ಮಾಡ್ಕೊಂಡಿದ್ರೆ ಹೌದಾ ಇಲ್ಲ? ಮಾಡಿದ್ರೆ ಹೌದಾ ಇಲ್ಲ? ಅನೇಕರಿದ್ದೀರಿ ಇಲ್ಲ ಅಂಥದ್ದು ಯಾರು ಕೇಸ್ ಹಾಕಿಲ್ಲ ಅವ್ರನ್ನೆಲ್ಲ ಸನ್ಮಾನ ಇಡ್ತಾರೆ ಮುಂದಿನ ದಿವಸ. ತಿಳಿತೆ? ಭಾಳ ನಮ್ಮ ಅನುಭವದಲ್ಲಿ ನಮ್ಮ ಅಪ್ಪ ಅವ್ವ ಪಾಪ ಹೆಣ್ಮಕ್ಳು ಹಾಕಲ್ಲ, ಹಾಕ್ಸಿರ್ತೀರಿ ನೀವು ಗಂಡಸರು. ಹೇಳ್ತಾರೆ, ನಿಮ್ಮ ಅಪ್ಪನ ಆಸ್ತಿ ಬರ್ಬೇಕು, ನಿನಗೂ ಹಿಸ್ಸೆ ಇದೆ ಅಂತ ಹಾಕಿಸ್ತಾರೆ. ಇನ್ಮೇಲೆ ಒಂದು ಕಾಲ ಎಂಥದ್ದು ಬರುತ್ತೆ ಅಂದರೆ, ಮದುವೆ ಮಾಡಿಕೊಡುವಾಗ ನಮ್ಮ ಮನೆತನದಿಂದ ನಮ್ಮ ಅಪ್ಪಗಳಿಂದ ಬರಬೇಕಾದೆಲ್ಲ ಬಂದಿದೆ ಅಂತ ಒಂದು ಪತ್ರ ಬರ್ಸ್ಕೊಂಡು ರಿಜಿಸ್ಟರ್ ಮಾಡಿ ಆಮೇಲೆ ಮಗಳು ಮದುವೆ ಮಾಡಿಕೊಡ್ಬೇಕು ಅನ್ನೋ ಕಾಲ ಬರುತ್ತೆ ಅಂತ ಅನ್ಸುತ್ತೆ. ಎಷ್ಟು ಕಷ್ಟಪಟ್ಟು ತಂದೆ ತಾಯಿಗಳು ಮಗಳು ಮದುವೆ ಆಗಿಲ್ಲ, ಮಗಳು ಮದುವೆ ಇಲ್ಲ ಅಂತ ಸಾಲ ಸೋಲ ಮಾಡಿ ಮದುವೆ ಮಾಡಿರ್ತಾರೆ. ಎಷ್ಟು ಅಣ್ಣ ಅಂದರೆ ಸಹೋದರರು ಏನಾದರೂ ಮಾಡಿ ಆ ತಂಗಿರು ಅಕ್ಕನ್ನ ಮದುವೆ ಮಾಡಿಸ್ಬೇಕು ಅಂತ ಎಷ್ಟು ಕಷ್ಟಪಟ್ಟಿರ್ತಾರೆ. ಕಾನೂನು ಐತೆ ಅಂತ ಹೇಳಿ ಕಾನೂನು ಪ್ರಕಾರ ಆಸ್ತಿ ಕೇಳೋದಿದೆಯಲ್ಲ, ಇದು ಬಹಳ ಕೌಟುಂಬಿಕ ಜೀವನದಲ್ಲಿ ಇದಕ್ಕಿಂತ ಕ್ರೂರವಾದಂಥ ಮತ್ತೊಂದಿಲ್ಲ ಅಂತ ಹೇಳೋದು. ನಿಮಗೇನು ಕಷ್ಟ ಇದ್ರೆ ಹೇಳಿ, ಕೇಳ್ಕೊಳ್ಳಿ, ಪ್ರೀತಿಯಿಂದ ಕೇಳ್ಕೊಳ್ಳಿ, ನನಗೆ ಇಂಥ ಕಷ್ಟ ಇದೆ ಅಂತ. ಏನಾದರೂ ಕೌಟುಂಬಿಕ ಸಮಸ್ಯೆಗಳು ಬಂದರೆ ಇದೆಲ್ಲ ಹೆಣ್ಮಕ್ಳು ಎಲ್ಲರಿಗೂ ಹೇಳ್ತೀವಿ, ಯಾವ ಕಾರಣಕ್ಕೂ ನೀವು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಬಾರ್ದು, ಹತ್ತಬಾರ್ದು, ಹತ್ತಬಾರ್ದು. ಯಾರು ನೀವು ಪೊಲೀಸ್ ಸ್ಟೇಷನ್ ಹತ್ತಿರೋ ನೀವು ತಾಳಿ ಭಾಗ್ಯ ಕಳ್ಕೊಳ್ತೀರಿ. ಇದು ನೆನಪಿಟ್ಕೊಂಡಿದ್ದೀವಿ. ನಮ್ಮ ನ್ಯಾಯಪೀಠದ ಅನುಭವ ಹೇಳ್ತಾರೆ. ಯಾರ್ಯಾರು ಹೆಣ್ಮಕ್ಳು ಇದಕ್ಕೆ ಹೋಗಿದಾರೋ ಪೊಲೀಸ್ ಸ್ಟೇಷನಿಗೆ ಅಂತ, ಪೊಲೀಸ್ ಸ್ಟೇಷನ್ ಮತ್ತು ಕೋರ್ಟಿಗೆ ಹೋದವರು ರಾಜಿ ಮಾಡ್ಸೋಕೆ ಪ್ರಯತ್ನ ಮಾಡಿದ್ದೀವಿ, ಆಗಿದೆ. ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗಿದಾರೋ ಅಂಥವ್ರು ರಾಜಿ ಮಾಡ್ಸೋದು ಭಾಳ ಕಷ್ಟ ಆಗಿದೆ ನಮಗೆ. ಆದ್ದರಿಂದ ನೀವು ಅವ್ರೇನು ಪೊಲೀಸ್ನವ್ರು ಬಂದು ನಮ್ಮ ಅರ್ಜಿಕೊಂಡು ಹಾಕಿರ್ತಾರೆ, ನಿಮ್ಮ ಮದುವೆ ಟೈಮ್ನಲ್ಲಿ ಪೊಲೀಸರು ಬಂದಿರ್ತಾರೆ ಅಲ್ವಲ್ಲ, ಎಲ್ಲ ಸಂಬಂಧಿಕರು, ಬಂಧುಗಳು. ಆದ್ದರಿಂದ ಬಂಧುಗಳು ಹತ್ರ ನೀವು ಗುರು ಹಿರಿಯರ ಸಮ್ಮುಖದಲ್ಲಿ ನಿಮ್ಮ ದಾಂಪತ್ಯ ಜೀವನದ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಕೋರ್ಟ್ ಮೆಟ್ಲು ಹತ್ತಬೇಡ ಹೇಳ್ತೇನೆ. ಬಹಳ ಮನೆ ಮಿಡಿತಕ್ಕಂಥ ಒಂದು ಕವಿತೆ ಇದೆ. ನಮ್ಮ ಒಬ್ಬರು HPC ಚೆನ್ನೈನ ಅಳಿಯರು, ನಮ್ಮ HPC ಗೊತ್ತಿರಬೇಕಲ್ಲ, ಅವ್ರ ಅಳಿಯಂದರು ಶಿವಕುಮಾರ್ ಅಂತ ಶಿಕಾಗೋದಲ್ಲಿದ್ದಾರೆ. ಅವರು ಬರೆದಂಥ ಒಂದು ಪದ್ಯ ನಾವು ನಮ್ಮ ಗಮನಕ್ಕೆ ತಂದರು. ಕಳೆದ ವರ್ಷ ನಾವು ಅಮೇರಿಕಕ್ಕೆ ಹೋದಾಗ ಅಲ್ಲಿ ಹವಾಯಿ ಅಂತ ಐಲ್ಯಾಂಡ್ಗಳಿದ್ದಾವೆ, 8-9 ಐಲ್ಯಾಂಡ್ಗಳು, ಅಲ್ಲಿಗೆ ಹೋಗಿದ್ವಿ. ಅವರು ಬಂದಿದ್ದರು ಶಿಕಾಗೋದಿಂದ, ಅವರು ಮತ್ತು ಅವರ ಕುಟುಂಬ ಅನಸೂಯ. ಅವರೊಂದು ಪದ್ಯ ಬರೆದಿದ್ದರು. ನಾವಲ್ಲಿ ಸಮುದ್ರದ ದಂಡೆಯಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಚಿಂತನೆ ಮಾಡಿ ಅದನ್ನು ಪರಿಷ್ಕಾರ ಮಾಡಿದ್ವಿ.
ನಮ್ಮ ಆಲೋಚನೆಗಳನ್ನು ಅದರಲ್ಲಿ ಸೇರಿಸೋಣ. ನೀವೆಲ್ಲ ಈ ದೀಪೋತ್ಸವ ನೋಡಿರಲ್ವಾ? ಏನು ಹೇಳಿದ್ರಿ? ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಗಮಯ. ಅದು ನಾವು ಮಾತ್ರ ದೀಪ ಹಚ್ಚಕ್ಕೆ ಬರಲಿಲ್ಲ. ಬಂದು ಕೂತ್ಕೊಂಡು ಕೂಡಲೇ ನಾವೇನು ಮಾಡಿದ್ರೆ ನಾವು ಬರಲ್ಲಪ್ಪ ದೀಪ ಹಚ್ಚಲಿಕ್ಕೆ. ಸಣ್ಣ ಸಣ್ಣ ಮಕ್ಕಳು ಅದಾರಲ್ಲ, ಅವರು ಬಂದು ದೀಪ ಹಚ್ಚಲಿ ಅಂತ ಹೇಳಿದ್ರು. ಯಾಕೆ ಅಂದರೆ ನಿಮ್ಮ ಮನೆಯ ಬೆಳಗ್ಬೇಕಂತ ಮಕ್ಕಳೇ ಅವರು, ಅವರೇ ನಿಮ್ಮ ಮಕ್ಕಳು ಬೆಳಗು. ನಿಮ್ಮ ಮನೆಯ ಜ್ಯೋತಿ ಬೆಳಕು ಅವರೇ ಮಕ್ಕಳು. ಶುದ್ಧ ಮನಸ್ಸು ಅವ್ರು ಹಚ್ಚೋದು ಭಾಳ ಒಳ್ಳೆಯದು ಹೇಳುತ್ತೆ. ಈ ದೇಶದಲ್ಲಿ ದೀಪ ಹಚ್ಚೋದೇ ಕಷ್ಟ, ಬೆಂಕಿ ಹಚ್ಚೋದು ಭಾಳ ಸುಲಭ. ಬೆಂಕಿ ಹಚ್ಚೋದು ಯಾರ್ಯಾರು ಏನೇನು ಬೆಂಕಿ ಹಚ್ತಿದ್ದಾರೆ ನೋಡಿ, ಇಡೀ ದೇಶ ನೋಡಿ. ದೀಪ ಹಚ್ಚೋದು ಭಾಳ ಕಷ್ಟ ಅಲ್ಲ, ತೆಗೆದಿಟ್ಬಿಟ್ರೆ ಎತ್ತದು ಅದು ಯಾಕೆ ಇಡಬೇಕು? ಅಲ್ಲೇ ಇಡಬೇಕಾಗಿತ್ತು. ಗುರುಗಳು ಕಾಣಲ್ಲ ಅಂತ ಆ ಬೆಳಕು ಕಾಣಬೇಕು ನಿಮಗೆ. ಯಾವ ಬೆಳಕು? ಯಾವ ದಾರಿಯಲ್ಲಿ ನೀವು ಹೋಗ್ಬೇಕು ಅನ್ನೋ ಬೆಳಕು, ಅದು ಭೌತಿಕ ಬೆಳಕು. ಇದೊಂದು ಕವಿತೆ ಬಹಳ ಚೆನ್ನಾಗಿದೆ, ಅದು ನಿಮ್ಗೆ ಹೇಳಬೇಕು ಅಂತ ಭಾಳ ಕಡೆ ಹೇಳಿದ್ವಿ ನಾವು. ಈ ಭಾಗದಾಗ ಹೇಳ್ದಂಗೆ ಕಾಣಲ್ಲ, ಅದನ್ನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಒಂದು ಕವಿತೆ. ಇದ್ದಳೊಬ್ಬಳು ಕುರುಡಿ, ಅರ್ಥ ಆಯ್ತಲ್ಲ? ಇದ್ದಳೊಬ್ಬಳು ಕುರುಡಿ, ಅನುದಿನವೂ ಬೇಡಿದಳು ಆ ದೇವರನ್ನು, ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯಲು ತಮಸೋಮ ಜ್ಯೋತಿರ್ಗಮಯ. ದಿನಾ ಬೇಡ್ಕೊಂತಿದ್ಲಂತೆ, ಮನೆ ಕತ್ತಲೆಯಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗಪ್ಪ, ಕಣ್ಣು ಕಾಣಲ್ಲ ನಾನು, ಬೇರೆದೆಲ್ಲ ಕಣ್ಣು ಕೊಟ್ಟಿದ್ಯಾ, ನನ್ನ ಕಣ್ಣು ಯಾಕೆ ಕಿತ್ಕೊಂಡಿದ್ಯಾ ಅಂತ ಆಕೆ ದಿನಾ ಬೇಡ್ತಾ ಇದ್ಲು. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ. ಕಣ್ಣುಳ್ಳ ನೆರೆಹೊರೆಯವರ ಭಾಗ್ಯಕ್ಕೆ ಅಸೂಯೆ ಉಕ್ಕಿ ಬರುತ್ತಿತ್ತು, ಹತಾಶೆಯ ಭಾವ ಬಲಿಯುತ್ತಿತ್ತು, ಕತ್ತಲೆಯ ದರಿದು. ಬೇರೆಯವರಿಗೆಲ್ಲ ಕಣ್ಣಿದೆ, ನನಗೆ ಯಾಕೆ ದೇವರು ಕಣ್ಣು ಕಿತ್ಕೊಂಡ ಅಂತ ಆಕೆಗೆ ಭಾಳ ಮನಸ್ಸಿಗೆ ತಾಪ. ಸಿಕ್ಕನೊಬ್ಬ ಪುಣ್ಯಾತ್ಮನವಳಿಗೆ ಗೆಳೆಯನಾಗಿ ಅನವರತ ಕಣ್ಣಿನ ಅವಳ ಸುಖ ದುಃಖದಲ್ಲಿ ಭಾಗಿಯಾದ. ಒಬ್ಬ ಗೆಳೆಯ ಸಿಕ್ಕ, ಆಕೆ ಕುರುಡಿ, ಆಕೆ ಕಷ್ಟ ಸುಖಕ್ಕೆ ಅವನು ನೆರವಾದ, ಸಹಾಯ ಮಾಡಿದ. ಮುಂದೇನಾಯಿತು? ಹೇಳಿದರು ಯಾರೋ, ಕುರುಡರಿಗೆ ಕಣ್ಣು ಜೋಡಿಸಿ ದೃಷ್ಟಿ ಬರುವಂತೆ ಮಾಡುವ ಚಿಕಿತ್ಸೆ ಬಂದಿದೆಯೆಂದು ಯಾರೋ ಹೇಳಿದರು. ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ರೆ ದೃಷ್ಟಿ ಬರುತ್ತೆ, ನಿನಗೆ ಈ ಜಗತ್ತು ಕಾಣುತ್ತೆ ಅಂತ.
ಆಗ ಗೆಳೆಯ ಒತ್ತಾಯ ಮಾಡ್ತಾನೆ. ಗೆಳೆಯನ ಒತ್ತಾಸೆಗೆ ಒಪ್ಪಿದಳು ಕೂಡಿ ಚಿಕಿತ್ಸೆ ಮಾಂತ್ರಿಕ ಮಾಟ ಮಾಡಿತು ಕಣ್ಣರಳಿಸಿ ನೋಡಿದಳು. ಗೆಳೆಯ ಒತ್ತಾಯ ಮಾಡಿದ, ನೀನು ಕಣ್ಣು ಆಪರೇಷನ್ ಮಾಡಿಸ್ಕೋ, ಚೆನ್ನಾಗಿ ಕಾಣುತ್ತೆ ಅಂತಂದು. ಅವನ ಒತ್ತಾಸೆಗೆ ಒಪ್ಪಿ ಆಕೆ ಆಪರೇಷನ್ ಮಾಡಿಸೋಳು. ಕಣ್ಣು ಬಂತು, ನೋಡಿದಳು. ಮೊಟ್ಟ ಮೊದಲು ನೋಡಿದ್ದು ಯಾರನ್ನ? ಆಕೆ ಕಣ್ಣರಳಿಸಿ ನೋಡಿದಳು ತನ್ನ ಗೆಳೆಯನನ್ನು ಮೊದಲ ಬಾರಿಗೆ. ತಿಳಿಯಿತವಳಿಗೆ ಆತನೂ ಕುರುಡನೇ. ಅವನು ಕುರುಡ ಅಂತ ಗೊತ್ತಾಗ್ತದೆ. ಯಾರು ಸಹಾಯ ಮಾಡಿದ್ನೋ ಅವನು ಕುರುಡ ಅಂತ. ಈಕೆ ಕಣ್ ಕಾಣುತ್ತೆ, ಅವನು ಕುರುಡ. ಆ ಕುರುಡ ಏನು ಹೇಳ್ದ? ಕಣ್ಣು ಕುರುಡ, ಕಷ್ಟ ನೀಗಿತು, ಜೊತೆಗೆ ಬಾಳಿ ಬೆಳಗೋಣ ಬಾ ನನ್ನ ಗೆಳತಿ ಎಂದ ನಾ ಗೆಳೆಯ ಹರುಷದಲ್ಲಿ. ನಿನ್ನ ಕಷ್ಟ ನಿವಾರಣೆ ಆಯ್ತು, ಈಗ ಕಣ್ಣು ಆಪರೇಷನ್ ಆಯ್ತು, ನಿಮಗೆ ಕಾಣಿಸುತ್ತೆ, ಬಾ ಇವಾಗ ಹೋಗಿ ಮದುವೆ ಆಗೋಣ ಅಂತ ಅವನು ಆಕೆ ಕೇಳ್ಕೊಳ್ತಾನೆ. ಆಗ ಆಕೆ ಏನು ಹೇಳ್ತಾಳೆ? ಕೊಬ್ಬು ಗಂಟಿಕ್ಕಿ ನುಡಿದಳ ಗೆಳತಿ, ಹೋಗೋ ಕುರುಡ, ನಿನ್ನೊಡವೆ ಬಾಳುವೆ ಮಾಡಲು ನಾನೇನು ಕುರುಡಿಯೇ, ನಡಿ ಆಚೆ ಹೋಗೋಣ. ನಾನೇನು ಕುರುಡಿನ ಮದುವೆ ಆಯ್ತು ಕುತ್ಕೊಳತ್ತ ನನಗೆ, ನೀನು ಕುರುಡ, ನೀನು ನಿನ್ನ ಜೊತೆ ನಾನು ಹೆಂಗೆ ಸಂಸಾರ ಮಾಡಲಿ, ಮದುವೆ ಮಾಡ್ಕೊಳ್ಳೋಗ ನಡೆ ಅಂತಂದು ಆಕೆ ಗಲಾಟೆ ಮಾಡ್ತಾಳೆ, ಬೈತಾಳೆ. ಮರುದಿನವೇ ತಿಳಿಯಿತ ಬಳಿಗೆ ವಿಷ ಕುಡಿದು ಆ ಗೆಳೆಯ ಸತ್ತನು. ಸತ್ತೋಗ್ಬಿಡ್ತಾನೆ, ಮದುವೆ ಆಗಲಿಲ್ಲ ಆಕೆ. ಸಾಯುವ ಮುನ್ನ ಬರೆದಿದ್ದ ನವನೊಂದು ಉಯಿಲು ಪತ್ರ. ಉಯಿಲು ಬರೀತಾರಲ್ಲ, ಸಾಯಕ್ಕೆ ಮುಂಚೆ ಬಂದವನು ಉಯಿಲು ಬರೆದಿಟ್ಟಿರ್ತಾನೆ. ಏನು ಬರೆದಿಟ್ಟಿರ್ತಾನೆ? ದುಃಖವಿಲ್ಲವೆನಗೆ ಎಲ್ಲ ಓ ಗೆಳತಿ, ನೀ ನನ್ನ ಜರೆದಿರಬೇಕು. ನಾನು ಜರೆದಿದೆಯಲ್ಲ ಮದುವೆ ಆಗಲ್ಲ ಅಂತ, ಹೋಗೋ ಕೂಡ ಅಂದಲ್ಲ, ಅದಕ್ಕೆ ನನಗೆ ಬೇಜಾರಿಲ್ಲ. ಆದರೂ ಬೇಡುವನು ನಾನೇನು, ಆದರೂ ಬೇಡ್ಕೊಂತೀನಿ ನಿನ್ನೆ. ಏನು? ಬದುಕಿರುವೆ ನಾ ನಿನ್ನ ಕಣ್ಣಾದಿಗಳಲ್ಲಿ, ಜತನದಿಂದಲೇ ಕಾಪಾಡು ನಿನಗಿತ್ತ ನನ್ನಯ ಆ ಕಣ್ಣುಗಳನ್ನು. ನಾನೇ ಸತ್ತೋಗಿದ್ದೀನಿ, ಆದರೂ ಬದುಕಿದ್ದೀನಿ. ಎಲ್ಲಿ? ನಿನ್ನ ಕಣ್ಣಲ್ಲಿ. ನೀನು ಕೂಡಿದ್ದೆಲ್ಲ ನನ್ನ ಕಣ್ಣುಗಳನ್ನು ನಿನಗೆ ಕೊಟ್ಟು ನಿನಗೆ ದೃಷ್ಟಿ ಬರಂಗೆ ಮಾಡಿದ್ದೀನಿ. ನಾನು ನಿನ್ನ ಕಣ್ಣಿನಲ್ಲಿ ಬದುಕಿದ್ದೀನಿ, ಆ ಕಣ್ಣನ್ನು ಮಾತ್ರ ಚೆನ್ನಾಗಿ ನೋಡ್ಕೊಳ್ಳುವ ಅಂತ ಹೇಳಿ ಅವನು ಒಂದು ಉಯಿಲು ಪತ್ರ ಬರೀತಾನೆ. ಏನನ್ಸುತ್ತೆ ನಿಮಗೆ? ಅಯ್ಯೋ ಅನ್ಸುತ್ತೆ ಹೌದಾ ಇಲ್ಲ? ಕಲ್ಪನೆ ಮಾಡ್ಕೊಳ್ಳಿ ಹಾಗೆ. ಈಗ ನಮ್ಮ ಪ್ರಶ್ನೆ ಮುಂದೆ ನಿಮಗೆ ಈ ಉತ್ತರ ಕೊಡ್ಬೇಕು ನೀವು.
ಕಣ್ಣನಿತ್ತು ಕುರುಡನಾಗಿ ಸತ್ತ ಆ ಗೆಳೆಯ ಬೆಳಕಿನಿಂದ ಕತ್ತಲೆಗೆ ಸರಿದನೆ. ಇದ್ದಂಥ ಕಣ್ಣುಗಳನ್ನು ಹಾಕಿಕೊಟ್ಟು ತಾನು ಕುರುಡನಾಗ್ಲಿಲ್ಲ. ಮೊದಲು ನೋಡ್ತಾ ಇದ್ದ, ಬೆಳಕಿತ್ತಲ್ಲ ಅವನಿಗೆ. ಈಗ ಬೆಳಕಿನಿಂದ ಕತ್ತಲೆಗೆ ಹೋದ ಅವನು. ಕಣ್ಣನಿತ್ತು ಕುರುಡನಾದ ಆ ಗೆಳೆಯ, ಸತ್ತ ಗೆಳೆಯ ಬೆಳಕಿನಿಂದ ಕತ್ತಲೆಗೆ ಸರಿದನೆ. ಕಣ್ಣ ಪಡೆದು ಬಿಂಕದಿಂದ, ಬಿಂಕ ಅಂದ್ರೆ ಗೊತ್ತಲ್ಲ ನಿಮಗೆ, ಕಣ್ಣ ಪಡೆದು ಬಿಂಕದಿಂದ ವಾರ ನೋಟ ಬೀರಿದ ಆ ಅಂದಗಾತಿ ಕತ್ತಲೆಯಿಂದ ಬೆಳಕಿನೆಡೆಗೆ ಸರಿದಳೆ. ಅದುವರೆಗೂ ಕತ್ತಲಿತ್ತು ಆಕೆಗೆ, ಕಾಣ್ತಿದ್ದಿಲ್ಲ. ಈಗ ದೃಷ್ಟಿ ಬಂತು, ಕಾಣ್ತಾ ಇದೆ. ಸೊ ಆಕೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಬಂದ್ಲು ಅಂತ ಹೇಳ್ತೀರಾ? ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ನೀವೆಲ್ಲ ಏನು ಬೇಡ್ಕೊಳ್ತೀರಲ್ಲ, ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗೋದು ಅಂದರೆ ಈ ಬೆಳಕಲ್ಲ, ರಾತ್ರಿ ಬರೋ ಕತ್ತಲಲ್ಲ, ಹಗಲು ಬರೋ ಬೆಳಕಲ್ಲ, ನಿಮ್ಮ ಬದುಕಿನ ಕತ್ತಲೆ ಇದೆಯಲ್ಲ, ಅಲ್ಲಿಂದ ಬೆಳಕಿನ ಕಡೆಗೆ ಹೋಗ್ಬೇಕು. ಅವನು ಬೆಳಕಿನಿಂದ ಮಹಾ ಬೆಳಕಿಗೆ ಹೋದ ಅವನು. ಏಕೆ? ಕತ್ತಲಿಂದ ಕಗ್ಗತ್ತಲೆಗೆ ಹೋದ. ಕಣ್ಣು ಕಂಡ್ರೂ ಸಹ ಆಕೆ ಕತ್ತಲಿಗೆ ಹೋಗ್ಬೇಕು. ಒಬ್ಬ ಕುರುಡ ಇದ್ದ. ಸಂಜೆ ರಾತ್ರಿ ರಾತ್ರಿ ಹೊತ್ತು ಹಿಂಗೆ ಸಂಜೆ ಹೊತ್ತು ಒಂದು ಲಾಠಿ ನಡ್ಕೊಂಡು ಹೋಗ್ತಿದ್ನಂತೆ. ಪಕ್ಕದಾಗಿದ್ರಲ್ಲ ಅವ್ರು ಕೇಳಿದ್ರು, ಈ ಏನಿದು ಬುದ್ಧಿಗೆ ಐತೆ, ಇವರು ಮೊದಲೇ ಕುರುಡರು, ಇವ್ರಿಗೆ ಯಾಕೆ ಬೇಕು ಲಾಠಿನು ಅಂತ. ಏ ಕೇಳೋದಡಿ ಅವ್ರನ್ನ ಅಂತ ಒಬ್ಬ ಸ್ನೇಹಿತ ಹೋಗಿ ಕೇಳಿದ್ನಂತೆ. ಏನಪ್ಪ ನಿನಗೆ ಕಣ್ಣೇ ಇಲ್ಲ, ಯಾಕಪ್ಪ ಲಾಠಿ ನಡ್ಕೊಂಡು ಹೋಗ್ತಿದೀಯ ಅಂದರೆ, ಸ್ವಾಮಿ ನನಗೇನು ಕಣ್ಣಿಲ್ಲ, ಕಾಣಲ್ಲ ನಿಜ, ಆದರೆ ಕಣ್ಣಿದ್ದ ನೀವು ನನ್ನ ಮೈ ಮೇಲೆ ಬೀಳಬಾರ್ದು, ಅದಕ್ಕೆ ಹಿಡ್ಕೊಂಡಿದ್ದೀನಿ ಅಂತ ಹೇಳಿದ್ರು.